ಏನಾಯ್ತಂದ್ರೆ ಮಳೆ ಬಂದು ನಮ್ಮ ಮನೆಯೆಲ್ಲ ಇದಾಗಿ ದುರಂತ ಆಗಿ ಮಕ್ಕಳು ನನ್ನ ಕಾಲನ್ನು ಕಳ್ಕೊಂಡು.
ನಮಸ್ತೆ. ಮನೆ ನಡತಿನ ಅಂಚಿತ್ತಿನ ಮೇ 30 ನಡತಿನ ಘಟನೆ ಇಡೀ ಕರ್ನಾಟಕಡ್ ಮೀಡಿಯಾಡ್ ಪೂರ ತೂವೊಂದಿತ್ತ ನಮ್ಮ ಅಪ್ಪೆಗ್ ಆಯಿನಂಚಿತ್ತಿನ ಘಟನೆ ಬಾರಿ ಬೇಜಾರಾಯಿನಂಚಿತ್ತಿನ ಘಟನೆ. ಗೊತ್ತುಪ್ಪು ರಡ್ಡ್ ಜೋಕುಲೆನ್ ಕಲೆಯೊಂದು ಅಪ್ಪೆ ವಾರಿತ್ತಿಡ ಆ ಗೋದನ್ ಆ ರೋದನೆ ಆ ಅಪ್ಪೆಗ್ ಮಾತ್ರ ಗೊತ್ತುಪ್ಪು. ರಡ್ಡ್ ಕಾರಲ್ನ ಕಲೆಯೊಂದೆರ್ ಮಸ್ತ್ ಬೇಜಾರದ ಸಂಗತಿ. ಮಾತೆರ್ಲ ಅಪ್ಪೆಗ್ ಮಾತೆರ್ಲ ಸಹಕಾರ ಮಂತುನಂದಾಂಡ ಅಪ್ಪೆಗಲ ಒಂಜಿ ನನ ದುಂಬಗ್ ಬದುಕುನಂಚಿತ್ತಿನ ಒಂಜಿ ಸಾದಿಲ ಆಪುಂಡು. ನಮಕ್ ಪೋಯಿನ ಜೀವನ ಖಂಡಿತ ಬದಲ ಕಂತು ಕೊರಿಯರೆ ಸಾಧ್ಯ ಇಜ್ಜಿ. ಅಂತೂ ಅಪ್ಪೆಗ್ ನನ ದುಂಬಗ್ ಬದುಕುನಂಚಿತ್ತಿನ ಆ ಸಾದಿನ ಮಂತು ಕೊರೆ ಮಾತೆರ್ಲ ಈ ವಿಡಿಯೋನು ತೂಯಿನಕುಲು ಮೇರೆಗ್ ಸಹಕಾರ ಮನ್ಪೊಡು. ಅರ್ನ ಕಾರ್ಗ್ ಸರಿಸುಮಾರು ಒಂಜಿ 25 ಲಕ್ಷ ವೆಚ್ಚನ್ ಡಾಕ್ಟರ್ ಪಂತೆರ್, ಆತ್ ಖರ್ಚು ಉಂಡು ಪಂದ್. ಮಾತೆರ್ಲ ಆ ಸಹಕಾರ ಮಂತುನಂದಾಂಡ ಆ ಅಪ್ಪೆಗಲ ಒಂಜಿ ದುಂಬುದ ದಿನಟ್ ಬದುಕುನಂಚಿತ್ತಿನ ಸಾದಿನ ನಮ್ಮ ಮಂತು ಕೊರ್ಲಕ ಆಪುಂಡು. ನಮ್ಮ ಕಾರ್ಯಕರ್ತೆರ್ ಆಯ್ನಾತ್ ಸಹಕಾರ ಮಲ್ತೊಂದುಲ್ಲ ನಮ್ಮ ಈ ಭಾಗೊಡು ಡಬ್ಬಿ ಪತ್ತುನ ಮುಖ್ಯನ ಮುರಲ ಎಂಕುಲು ಪೋವೊಂದುಲ್ಲ ಇತ್ತೆಲ ಇನ್ನೆಲ್ಲ ಪೋದು ಬತ್ತ. ಅಂಚಾದ್ ನನ ತೂಪುನಕುಲು ಮಾತೆರ್ಲ ಸಹಕಾರ ಮಂತುನಂದಾಂಡ ಈ ಅಪ್ಪೆಗಲ ಒಂಜಾತ್ ಸಹಕಾರ ಆಪುಂಡು. ಬೊಕ ತಿಂಗೊಲು ಒಂಜಿ ರಡ್ಡ್ ಸಾರಿ ಹಾಸ್ಪಿಟಲ್ಗ್ ಪೋಪೆರ್, ಐಕ್ಲ ಸುಮಾರು ಖರ್ಚು ಉಂಡು. ಆ ಖರ್ಚಿನ ಬರೊಡುಂದಾಂಡ ಪಾಪ ಮೊಕುಲು ಕೂಲಿ ಬೆಂದುದು ಜೀವನ ಮನ್ಪುನಕುಲು. ಅಂಚಾದ್ ನಮ್ಮ ನೆಕ್ಕ್ ಸಹಕಾರ ಮಂತುನಂದಾಂಡ ಮೊಕಲೆಗ್ಲ ಒಂಜಿ ಉಪಕಾರ ಆಪುಂಡು, ಈ ಅಪ್ಪೆಗುಲ ಒಂಜಿ ಸಾಧ್ಯ ಆಪುಂಡು. ಮಾತೆರ್ಲ ತೂಪುನಕುಲು ದಯಮಲ್ತುದು ಈ ಅಪ್ಪೆಗ್ ಒಂಜಿ ಸಹಕಾರ ಮನ್ಪೊಡು. ಆಯ್ನಾತ್ ನಿಕಲ್ನ ಕೈಟ್ ಏತ್ ಸಾಧ್ಯ ಆಪುಂಡು ಆತ್ ಸಹಕಾರ ಮನ್ಪೊಡು ಪಂದ್ ಯಾನ್ ಕೇನು.
ಏನಾಯ್ತಂದ್ರೆ ಮಳೆ ಬಂದು ನಮ್ಮ ಮನೆಯೆಲ್ಲ ಇದಾಗಿ ದುರಂತ ಆಗಿ ಮಕ್ಕಳು ಅದರಿಂದ ನನಗೇನು ಆಗಲಿ, ನನ್ನ ಕಾಲನ್ನು ಕಳ್ಕೊಂಡೆ, ನನ್ನ ಮಕ್ಕಳನ್ನು ಕಳ್ಕೊಂಡೆ. ನನಗೇನಾದ್ರೂ ಸಹಾಯ ಮಾಡಿ.
ಅದು ನನಗೆ ಸರಿ ಗೊತ್ತಿಲ್ಲ, ಏನು ಮಾಡುದು. ನನ್ನ ಮುಂದಿನ ಜೀವನಕ್ಕೆ ಏನು ಬೇಕು? ಹೇಗಾದರೂ ಸಹಾಯ ಮಾಡಿ ಕಾಲಿಂದು. ನನಗೆ ಒಂದು ಉದ್ಯೋಗ ಏನಾದರೂ ಇದ್ರೆ ನಾನು ಅದರಿಂದ ಮುಂದೆ ಬರ್ಬೋದು.
ಅದೇ ಮೊನ್ನೆ ನಡೆದ ಮಂಜನಾಡಿ ದುರಂತದಲ್ಲಿ ನನ್ನ ಅಕ್ಕನ ಎರಡು ಕಾಲು ಕಳೆದು ಎರಡು ಮಕ್ಕಳನ್ನು ಕಳೆದುಕೊಂಡಿದ್ದಾರೆ. ಇವಾಗ ಅಂದರೆ ಆರ್ಥಿಕವಾಗಿ ಭಾರಿ ಸಂಕಷ್ಟದಲ್ಲಿದ್ದೇವೆ ನಾವು. ಅಂದರೆ ಸರ್ಕಾರದಿಂದಲೇ ಏನು ನಮಗೆ ಆರ್ಥಿಕ ಪರಿಹಾರ ಸಿಕ್ಕಿಲ್ಲ. ಇವಾಗ ಎರಡು ಕಾಲು ಜೋಡಣೆ ಮಾಡಬೇಕಾದ್ರೆ ಕನಿಷ್ಠವಾಗಿ 25 ಲಕ್ಷ ಆದರೂ ಬೇಕು ಅಂತ ಹೇಳ್ತಿದ್ದಾರೆ ಡಾಕ್ಟರ್. ಮತ್ತು ತಿಂಗಳಲ್ಲಿ ಒಂದು 2 ಸಾರಿ ಅವರದ್ದು ಬ್ಯಾಂಡೇಜ್ ಡ್ರೆಸ್ಸಿಂಗ್ ಎಲ್ಲ ಮಾಡಲಿಕ್ಕೆ ಹೋಗ್ಲಿಕ್ಕಿದೆ. ಅದರದ್ದು ಡ್ರೆಸ್ಸಿಂಗ್ ಮಾಡೋಕ್ಕೆ ಹೋಗೋದು ಬರೋದು ಅದರ ಖರ್ಚು, ಮತ್ತು ಇವಾಗ ಮೆಡಿಸಿನ್ ಖರ್ಚು, ಅದೆಲ್ಲ ತುಂಬ ಕಷ್ಟ ಆಗ್ತಿದೆ ತಿಂಗಳಿಗೆ. ಇವಾಗ ಅದೇ ಏನು ಮಾಡಬೇಕು ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಫ್ಯಾಮಿಲಿಯಲ್ಲಿ ಅಷ್ಟೊಂದು ಪ್ರಾಬ್ಲಮ್ ಬರ್ತಿದೆ ಇವಾಗ ನಮಗೆ.
ಗಂಡ ಎಂತ ಕೆಲಸ ಮಾಡ್ತಿದ್ದಾರೆ?
ಇವರ ಗಂಡ ವೆಲ್ಡರ್.
ಈಗ ನೀವು ದಾನಿಗಳಿಂದ ಏನು ನೆರವು ಮಾಡ್ಕೊಳ್ತೀರಿ?
ದಾನಿಗಳ ಹತ್ರ ಎಷ್ಟಾಗುತ್ತೆ ಅಷ್ಟಾದರೂ ಒಂದು ಕಾಲಿನ ವ್ಯವಸ್ಥೆಗೆ ಒಂದು ಅವರು ಸಹಾಯ ಮಾಡಬೇಕಾಗಿ ಒಂದು ಅವರ ಹತ್ರ ಬೇಡಿಕೊಳ್ತಿದ್ದೇನೆ.
Shankhanada ರಾಷ್ಟ್ರ ಪೂಜೆಗಾಗಿ.